Varnasi Manikarnika Ghat ನೋಡ್ಬೋದು, ಆ ಹೊಗೆ ಬರ್ತಾ ಇರೋದೆಲ್ಲ ಹೆಣ ಸುಡ್ತಾ ಇರೋಂಥದ್ದು. ಮನುಷ್ಯನಿಗೆ ಇಷ್ಟೇ ಬೆಲೆ ಇಲ್ಲ. ಏನೇ ಮಾಡಿದ್ರು ಏನೇ ಗಳಿಸಿದ್ರು ಕೂಡ ಒಂದ್ ದಿವಸ ಬಿಟ್ಟು ಹೋಗ್ಲೇಬೇಕು. ಊಟ, ಬಟ್ಟೆ, ಸೂರು, ಇದಕ್ಕೆ ಎಷ್ಟು ಬೇಕು ಅಷ್ಟು. ಇಲ್ಲಿ ಬರಬೇಕು, ಒಂದು ರಾತ್ರಿ ಎರಡು ರಾತ್ರಿ ಇರಬೇಕು. ನೀವು ನೆಕ್ಸ್ಟು ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳನ್ನು ನೋಡಬೇಕು. ವಿಭಾಗಗಳಿರ್ತವೆ, ಎಲ್ಲ ರೋಗಿಗಳ ವಿಭಾಗವನ್ನು ನೋಡಬೇಕು. ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ ಅಂದರೆ ಜೈಲ್ಗೆ ಹೋಗ್ಬೇಕು, ಸೆಂಟ್ರಲ್ ಜೈಲಿಗೆ. ಈ ಮೂರು ಸ್ಥಳಗಳು ಜ್ಞಾನೋದಯವನ್ನು ಮೂಡಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ. ಸ್ನೇಹಿತರೆ, ಇದು Varnasi Manikarnika Ghat. ಇಲ್ಲಿ ಹೆಣಗಳನ್ನು ಸುಡ್ತಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಕೆಳಗಡೆ, ಮತ್ತೆ ಇಲ್ಲಿ ಹೊಗೆ ಬರ್ತಾ ಇದೆ ನೋಡ್ಬೋದು. ಆ ಹೊಗೆ ಬರ್ತಾ ಇರೋದೆಲ್ಲ ಹೆಣ ಸುಡ್ತಾ ಇರೋಂಥದ್ದು. ಅಂದ್ರೆ ನಾವು ಜೀವನದಲ್ಲಿ ಏನೇನು ಮಾಡ್ತೀರಿ, ಸ್ನೇಹ ಸಂಬಂಧಗಳಿಗೆ ಬೆಲೆ ಕೊಡದೇನೆ ಕೇವಲ ಆಸ್ತಿ ಪಾಸ್ತಿ ನಂದು ಅನ್ನೋ ಸ್ವಾರ್ಥ ಮನುಷ್ಯನಲ್ಲಿ ಹೆಚ್ಚಾದಾಗ ಅವನು ಏನೆಲ್ಲ ಗಳಿಸಿದ್ರು ಕೂಡ, ಲಕ್ಷ ಕೋಟಿ ಏನೇ ಹೆಸರು ಮಾಡಿದ್ರು ಏನೇ ಗಳಿಸಿದ್ರು ಕೂಡ ಅಂತಿಮದಲ್ಲಿ ಮಾಡುವಂಥದ್ದು ಇಷ್ಟೇ. ಅದನ್ನೇನಾದರೂ ಈಗ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ರೆ ಬಹಳ ನೋವಾಗುತ್ತೆ. ಯಾಕೆಂದ್ರೆ ಅದು ಮನುಷ್ಯ ಅಲ್ಲ, ಸತ್ತ ನಂತರ ಅದು ಒಂಥರ ಬೆರಣಿ ಥರ, ಸೌದೆ ಥರ ಎತ್ತಿ ಎತ್ತಿ ಬಿಸಾಕ್ತಾರೆ, ಕಾಲಲ್ಲಿ ಹಾಕಿ ತಳ್ತಾರೆ. ಸಾಧ್ಯವಾದರೆ ಅಲ್ಲಿ ಶೂಟ್ ಮಾಡ್ತೀನಿ ನಿಮಗೆ, ಅದನ್ನು ನೋಡಿ. ಮನುಷ್ಯನಿಗೆ ಇಷ್ಟೇ ಬೆಲೆ ಇಲ್ಲ, ಅದ್ರ ಮೇಲೆ ಜಾಸ್ತಿ ಇಲ್ಲ. ಅದಕ್ಕೋಸ್ಕರ ಇರೋವರೆಗೂ, ಬದುಕಿರೋವರೆಗೂ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸೌಜನ್ಯದಿಂದ, ಪ್ರೀತಿಯಿಂದ, ಸೌಹಾರ್ದತೆಯಿಂದ, ಸಹಯೋಗವನ್ನು ಕೇಳ್ತಾ ಸಹಯೋಗವನ್ನು ಮಾಡ್ತಾ ನಾವು ನಮ್ಮ ಜೀವನವನ್ನು ಮುಂದುವರಿಸ್ಕೊಳ್ತಾ ಹೋಗ್ಬೇಕೇ ಹೊರತೆ ಈ ರೀತಿಯೆಲ್ಲ ನಂದು ತನ್ನದು ಅನ್ನೋದನ್ನು ಬಿಟ್ಟು ನಮ್ಮದು ನಾವು ಅನ್ನೋದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆ ಕೊಟ್ಟರೆ ನಿಜವಾಗ್ಲೂ ಮನುಷ್ಯ ಅತ್ಯದ್ಭುತವಾಗಿ ಬದುಕ್ತಾನೆ. ನನ್ನ ಒಂದು ಅನುಭವ ಇಲ್ಲಿಗೆ ಬಂದು ವಾರಣಾಸಿ ಮಣಿಕರ್ಣಿಕಾ ಘಾಟಕ್ಕೆ ಬಂದು ನನ್ನ ಅನುಭವ ಏನು ಅಂತಂದರೆ, ಏನೇ ಮಾಡಿದ್ರು ಏನೇ ಗಳಿಸಿದ್ರು ಕೂಡ ಒಂದ್ ದಿವಸ ಬಿಟ್ಟು ಹೋಗ್ಲೇಬೇಕು. ಆದ್ರಿಂದ ಪ್ರಸ್ತುತದಲ್ಲಿ ನಾವು ಬದುಕಿರೋವರೆಗೂ, ಅಂದ್ರೆ ಪ್ರೆಸೆಂಟ್, ನಮ್ಗೆ ಊಟ, ಬಟ್ಟೆ, ಸೂರು, ಇದಕ್ಕೆ ಎಷ್ಟು ಬೇಕು ಅಷ್ಟು. ಒಬ್ಬೊಬ್ರದ್ದು ಲೈಫ್ ಸ್ಟೈಲ್ ಒಂದೊಂದು ರೀತಿ ಇರುತ್ತೆ. ಒಬ್ರದ್ದು ಗುಡಿಸ್ಲಲ್ಲೇ ಲೈಫ್ ಸ್ಟೈಲ್ ಚೆನ್ನಾಗಿ ಕಾಣ್ಕೊಳ್ತಾರೆ, ಸ್ಲಮ್ಮಲ್ಲಿ ಚೆನ್ನಾಗಿ ಕಾಣ್ಕೊಳ್ತಾರೆ, ಎಲ್ಲ ಮಿಡ್ಲ್ ಕ್ಲಾಸಲ್ಲಿ ಚೆನ್ನಾಗಿ ಕಾಣ್ಕೊಳ್ತಾರೆ. ಒಬ್ಬೊಬ್ರು ಒಂದೊಂದು ಲೈಫ್ ಸ್ಟೈಲ್. ನಿಮ್ದು ಯಾವುದೇ ರೀತಿ ಲೈಫ್ ಸ್ಟೈಲ್ ಇರಲಿ, ಯಾವುದೇ ರೀತಿ ಲೈಫ್ ಸ್ಟೈಲ್ ಇದ್ರೂ ಅದಕ್ಕೆ ಬೇಕಾಗಿರುವಂಥ ಊಟ, ಬಟ್ಟೆ, ಸೂರು ಪ್ರಸ್ತುತದಲ್ಲಿ ನಿಮಗೆ ಕಾಪಾಡೋದಕ್ಕೆ ಎಷ್ಟು ಬೇಕು ಇಷ್ಟು ದುಡ್ಕೊಂಡ್ರೆ ಸಾಕು. ಇದು ಬಿಟ್ಟು ಏನಾದರೂ ನಾವು ಹೇರಳವಾಗಿ ಮಾಡ್ತೀರಿ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಐದನೇ ತಲೆಮಾರು, ಹತ್ತು ತಲೆಮಾರು, ನೂರು ತಲೆಮಾರುವರೆಗೂ ಮಾಡ್ತೀನಿ ಅಂದರೆ ಅದು ಉಪಯೋಗ ಇಲ್ಲ.
ನನಗೆ ಎಷ್ಟು ಬೇಕು, ನನ್ನ ಮಕ್ಳಿಗೆ ಎಷ್ಟು ಬೇಕು ಅಷ್ಟು, ಇನ್ನು ನೆಕ್ಸ್ಟ್ ಅವ್ರ ಮಕ್ಕಳು ಅವ್ರ ಮಕ್ಳಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಮನುಷ್ಯ ತನ್ನ ಜೀವನದ ಕಾರಣ ಮತ್ತು ಉದ್ದೇಶಗಳನ್ನು ಅರಿಯದೆ ಅವನು ಎಲ್ಲೋ ಓಡ್ತಾವನೆ, ಯಾವುದರಿಂದನೋ ಓಡ್ತಾವನೆ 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 ಎಷ್ಟು ಓಡ್ತಾವನೆ ಅಂದರೆ ಅವ್ರಿಗೆ ಅರಿವಿಗೆ ಬರೋದಿಲ್ಲ, ಆ ಮಟ್ಟಿಗೆ ಓಡ್ತಾವನೆ. ಆದ್ದರಿಂದ ಓಡೋದನ್ನು ದಯವಿಟ್ಟು ನಿಲ್ಲಿಸಿ, ಸಾಧ್ಯವಾದಷ್ಟು ನಡೀರಿ, ಸಾಧ್ಯವಾದಷ್ಟು ನಿಂತ್ಕೊಳ್ಳಿ, ಸಾಧ್ಯವಾದಷ್ಟು ಕುಲ್ ಕುಳಿತುಕೊಳ್ಳಿ, ನೋಡಿ, ಆಸ್ವಾದಿಸಿ, ಆನಂದಿಸಿ, ಆಹ್ಲಾದಿಸಿ. ಯಾವಾಗ ನಾವು ಇದನ್ನೆಲ್ಲವನ್ನ ಕಣ್ತುಂಬಿಕೊಳ್ತಿರೋ ಆಗ ನಮ್ಗೆ ಅದ್ಭುತ ಅನಿಸುತ್ತೆ. ಅದು ಬಿಟ್ಬಿಟ್ಟು ನಾವು ಬರೀ ಓಡ್ತಾನೆ ಇದ್ರೆ ಓಡ್ತಾನೆ ಇದ್ರೆ ಖಂಡಿತವಾಗಿ ಸಾಧ್ಯವಾಗೋದಿಲ್ಲ. ನಿಮಗೆಲ್ಲ ನನ್ನ ಅನುಭವದ ಮಾತೇನು ಅಂದರೆ, ಮನುಷ್ಯನಿಗೆ ಈ ರೀತಿ ಹೆಣಗಳು ಸುಡೋ ಜಾಗ, ಅದು ಕ್ರಿಮಿಟೋರಿಯಂ ಅಂತ ಏನು ಹೇಳ್ತಾರೆ ಮ್ಯಾನ್ಯುವಲ್, ಅದಕ್ಕೆ ಅದು ಇದು ವಾರಣಾಸಿಯಲ್ಲಿ ಪವಿತ್ರವಾದಂಥ ಸ್ಥಳ. ಇಲ್ಲಿ ಬರಬೇಕು, ಒಂದು ರಾತ್ರಿ ಎರಡು ರಾತ್ರಿ ಇರಬೇಕು. ಇದ್ದ ನಂತರ ನೀವು ನೆಕ್ಸ್ಟು ಆಸ್ಪತ್ರೆಗೆ ಹೋಗ್ಬೇಕು. ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳನ್ನು ನೋಡಬೇಕು, ವಿಭಾಗಗಳಿರ್ತವೆ, ಎಲ್ಲ ರೋಗಿಗಳ ವಿಭಾಗವನ್ನು ನೋಡಬೇಕು. ಅದಾದ ನಂತರ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು. ಪೊಲೀಸ್ ಸ್ಟೇಷನ್ಗೆ ಹೋಗಲಿಲ್ಲ ಅಂದರೆ ಜೈಲಿಗೆ ಹೋಗ್ಬೇಕು, ಸೆಂಟ್ರಲ್ ಜೈಲಿಗೆ. ಅಲ್ಲಿ ಯಾವ್ಯಾವ ಕೈದಿಗಳು ಏನೇನು ತಪ್ಪು ಮಾಡಿದ್ದಾರೆ, ಈ ಮೂರನ್ನು ನೋಡಿದ್ರೆ ಮನುಷ್ಯನಿಗೆ ತ್ರಿಶಕ್ತಿಗಳು ಒಲಿಯುತ್ತೆ ಅಂತ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮತ್ತು ಅನುಭವ. ಇಲ್ಲಿ ಬಂದಾಗ ಏನಾಗುತ್ತೆ, ಏನು ಮಾಡಿದ್ರು ಅಷ್ಟೇ ಒಂದು ದಿವಸ ಎತ್ತಾಕ್ತಾರೆ, ಅದು ನಾವು ಕಸಾನೆ. ನೀವು ಆಸ್ಪತ್ರೆಗೆ ಹೋದರೆ ಆರೋಗ್ಯದ ಮಹತ್ವ ಗೊತ್ತಾಗುತ್ತೆ, ಆರೋಗ್ಯ ಅನ್ನೋದು ಎಷ್ಟು ಮುಖ್ಯ, ಆರೋಗ್ಯಕ್ಕೆ ನಾವು ಎಷ್ಟು ಆದ್ಯತೆ ಮಾನ್ಯತೆ ಕೊಡಬೇಕು ಅನ್ನೋದು. ಯಾವಾಗ ಸೆಂಟ್ರಲ್ ಜೈಲ್ಗೆ ಹೋದರೆ ತಪ್ಪು ಮಾಡಬಾರ್ದು, ಇಲ್ಲಿ ಒಂದು ಕಾನೂನು ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯಲ್ಲಿ ನಾವು ತಿಳ್ಕೊಂಡು ಅರ್ಥಕೊಂಡು ಬಾಳಿದ್ರೆ ನಾವು ಅತ್ಯದ್ಭುತವಾಗಿ ಬದುಕ್ತೀರಿ. ಕೋಪದಲ್ಲಿ ಕುಯ್ದ ಮೂಗು ಮತ್ತೆ ಬರುವುದಿಲ್ಲ ಅಂತಾರೆ. ಆ ರೀತಿ ಕೋಪಕ್ಕೋಸ್ಕರ ತನ್ನ ಇಡೀ ಜೀವನವನ್ನೇ ಅಡ ಇಟ್ಬಿಟ್ಟು ಜೈಲು, ಸೆಂಟ್ರಲ್ ಜೈಲಲ್ಲಿ ಇರ್ತಾರೆ. ಕೆಲವರಿಗೆ ಜೀವಾವಧಿ ಶಿಕ್ಷೆ, ಕೆಲವರಿಗೆ ಗಲ್ಲು ಶಿಕ್ಷೆ, ಒಬ್ಬೊಬ್ರಿಗೆ ಒಂದೊಂದು ರೀತಿ ಶಿಕ್ಷೆಗಳನ್ನು ಕೊಡ್ತಾರೆ. ಆದರೂ ಈ ಮೂರು ಸ್ಥಳಗಳು ನಮಗೆ, ನನಗೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಜ್ಞಾನೋದಯವನ್ನು ಮೂಡಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಹೆಚ್ಚಾಗಿ ಈ ರೀತಿ ಕಾಲ ಕಳೆದಿದ್ದೀನಿ, ಹಾಸ್ಪಿಟ್ಲಲ್ಲೂ ಕಾಲ ಕಳೆದಿದ್ದೀನಿ, ಎಲ್ಲ ನೋಡಿದ್ದೀನಿ. ಈ ರೀತಿ ಹರಿಶ್ಚಂದ್ರ ಘಾಟ್ಗಳು ಎಲ್ಲೆಲ್ಲಿದ್ದಾವೆ ಅಲ್ಲೆಲ್ಲ ಹೋಗಿ ನೋಡ್ತೀನಿ. ಮೂಲವಾಗಿ ಸೆಂಟ್ರಲ್ ಜೈಲ್ ಕೂಡ ನೋಡಿದ್ದೀನಿ. ಬಟ್ ಈಗ ಎರಡು ಸಾವಿರದ ನಂತರ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ನಂತರ, ಲಾಕ್ಡೌನ್ ನಂತರ ನಾನು ಹೋಗಿಲ್ಲ. ಇನ್ನೊಂದು ಸಲ ಅವಕಾಶ ಸಿಕ್ಕಿದ್ರೆ ಪೂರ್ತಿ ಅಲ್ಲಿರೋಂಥ ಕೈದಿಗಳನ್ನು ಮಾತಾಡಿಸಿ ಅವರ ಅನುಭವಗಳನ್ನು ತಿಳ್ಕೊಳ್ಬೇಕು ಅಂತ. ಆದರೂ ಇಲ್ಲಿ ಬಂದಾಗ ಬಹಳ ಬಹಳ ದುಃಖ ಆಗುತ್ತೆ, ಸಂಕಟ ಆಗುತ್ತೆ, ಅದ್ರ ಜೊತೆಗೆ ಜ್ಞಾನವೂ ಕೂಡ ಸಿಗುತ್ತೆ. ಮುಕ್ತಿ ಮೋಕ್ಷ ಅಂದರೆ ಏನು ಅಂತ ನಾವು ಬಾಯಿ ಬಿಟ್ಟು ಎಲ್ಲೋ ಪುಸ್ತಕದಲ್ಲಿ ಅನುಭವದಿಂದ ಪಡ್ಕೊಳ್ಳೋದಕ್ಕಿಂತ ಇಲ್ಲಿ ಬಂದು ನೋಡಿ ನಿಮಗೆ ಒಂದು, ನೀವೇ ಒಂದು ಆನ್ಸರ್ ಕೊಟ್ಬಿಡ್ತೀರ, ಮುಕ್ತಿ ಅಂದರೆ ಏನು, ಮೋಕ್ಷ ಅಂದರೆ ಏನು ಅಂತ. ಪ್ರತಿಯೊಬ್ಬರಿಗೂ ಆ ಒಂದು ಭಾವನೆ ಇಲ್ಲಿ ಬಂದಾಗ ಮೂಡುತ್ತೆ.
ಇಲ್ಲಿ ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡಿ ಈ ವಿಡಿಯೋ ಒಳಗಡೆ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲೇನಾದರೂ ಹೆಣ ಸುಡ್ತಾ ಇರೋಂಥ ವಿಡಿಯೋಗಳು ಸಿಕ್ಕಿದ್ರೆ ಪರ್ಮಿಷನ್ ಕೊಟ್ಟರೆ ಅದನ್ನು ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.